ಓಂ ಗಂ ಗಣಪತಗೆ ನಮಃ. ಓಂ ಗುಂ ಗುರುಭ್ಯೋ ನಮಃ. ಗುರವೇ ರಾಘವೇಂದ್ರಾಯ ಭಾರತೀಯತಗೆ ನಮಃ. ಗುರುಭ್ಯೋ ನಮಃ. ಓಂ ಯೋ ಮಾ ಆಗ್ನೇ ಭಾಗಿನಗಂ ಸಂತಮಥ ಭಾಗಂಚಿಕೀರ್ಷತಿ ಅಭಾಗಮಗ್ನೇ ತಂಕುರು ಮಾಮಗ್ನೇ ಭಾಗಿನಂ ಕುರು ಭಾಗ್ಯದೇವತಾಯೈ ನಮಃ. ವೀಕ್ಷಕರೆಲ್ಲರಿಗೂ ಸಹ ವಿಠ್ಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ಚಾನೆಲ್ಗೆ ಸ್ವಾಗತ. ವೃಶ್ಚಿಕ ರಾಶಿಯವರಿಗೋಸ್ಕರ ಮಾರ್ಚ್ ತಿಂಗಳಿಗೋಸ್ಕರ ಮೂರು ನಿಗೂಢವಾದಂತಹ ಎಚ್ಚರಿಕೆಗಳು. ಮಾರ್ಚ್ ಏಳನೇ ತಾರೀಕು ಮೀನರಾಶಿಗೆ ಬುಧಗ್ರಹನ ಸಂಚಾರ ಹಾಗೂ ಕುಂಭರಾಶಿಗೆ ಶುಕ್ರಗ್ರಹನ ಸಂಚಾರವಾಗ್ತಾ ಇದೆ, ಆಯ್ತಲ್ವಾ? ಮಾರ್ಚ್ ಹದಿನಾಲ್ಕನೇ ತಾರೀಕು ಮೀನರಾಶಿಗೆ ರವಿಗ್ರಹನ ಸಂಚಾರ. ಇನ್ನು ಮಾರ್ಚ್ ಹದಿನೈದನೇ ತಾರೀಕು ಕುಂಭರಾಶಿಗೆ ಕುಜಗ್ರಹನ ಸಂಚಾರ. ಇನ್ನು ಮಾರ್ಚ್ ಇಪ್ಪತ್ತೈದನೇ ತಾರೀಕು ಮೇಷರಾಶಿಗೆ ಬುಧಗ್ರಹನ ಸಂಚಾರ. ಇದು ಪ್ರಧಾನವಾದಂತಹ ಗ್ರಹ ಸ್ಥಿತಿಗಳಾಗಿರುತ್ತೆ ಮಾರ್ಚ್ ತಿಂಗಳಿಗೋಸ್ಕರ. ಗಮನಿಸಬೇಕಾದ ಅಂಶ ಏನಂದ್ರೆ, ಮಾರ್ಚ್ ಏಳನೇ ತಾರೀಕಿಂದ ಮಾರ್ಚ್ ಇಪ್ಪತ್ತೈದನೇ ತಾರೀಕಿನ ತನಕದ ತನಕ ಬುಧ ಗ್ರಹ ನೀಚ ಸ್ಥಿತಿಯಲ್ಲಿರ್ತಾನೆ. ಹೀಗಿರುವಾಗ ಬನ್ನಿ ನಾವು ಮೊದಲನೇ ಎಚ್ಚರಿಕೆ ವೃಶ್ಚಿಕ ರಾಶಿಯವರಿಗೆ ಮಾರ್ಚ್ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಮಾರ್ಚ್ ತಿಂಗಳ ಹದಿನೈದನೇ ತಾರೀಕಿನ ನಂತರ ಒಂದಿಷ್ಟು ಕಸಿವಿಸಿ ಆಗುವ ಸಾಧ್ಯತೆ, ಆರೋಗ್ಯ ಬಾಧೆಗಳಾಗುವ ಸಾಧ್ಯತೆ, ನಿಗೂಢವಾದ ಆರೋಗ್ಯ ಬಾಧೆಗಳಾಗುವ ಸಾಧ್ಯತೆ ಜಾಸ್ತಿ. ಅಂದ್ರೆ ಹೊರಗಡೆ ಹೇಳ್ಕೊಳಕ್ಕಾಗದಂತಹ ಆರೋಗ್ಯ ಬಾಧೆಗಳು, ಎಲ್ಲಿ ನಿಮಗೆ ಹಿಂಸೆ ಆಗ್ತಾ ಇದೆ ಅಥವಾ ಏನು ಹಿಂಸೆ ಆಗ್ತಾ ಇದೆ ಶರೀರದಲ್ಲಿ ಅಂತ ಹೇಳ್ಕೊಳಕ್ಕಾಗಲ್ಲ. ಅದು ಎರಡು ರೀತಿಯಲ್ಲೂ ಅರ್ಥೈಸ್ಬೋದು. ಒಂದು ಗುಪ್ತ ಸಮಸ್ಯೆಗಳು, ಗುಪ್ತ ರೋಗಗಳು, ಗುಪ್ತ ಆರೋಗ್ಯ ಬಾಧೆಗಳು ಅಂತ ಹೇಳ್ತಾರಲ್ಲ, ಆ ಆ ಥರದ್ದು ಸಮಸ್ಯೆಗಳಾಗಿರಬಹುದು. ರಿಲೇಟೆಡ್ ಟು ಯೂರಿನರಿ ಇನ್ಫೆಕ್ಷನ್ಸ್ ಇರಬಹುದು ಅಥವಾ ಬೇರೆ ಬೇರೆ ಏನೋ ಸಮಸ್ಯೆಗಳಿರಬಹುದು. ಇಲ್ಲ ಅಂತಂದ್ರೆ ನಿಮಗೆ ಏನೋ ಒಂದು ಸಮಸ್ಯೆ ಆಗ್ತಾ ಇದೆ, ಡಾಕ್ಟರ್ ಹತ್ರ ಹೇಳ್ಕೊಳಕ್ ಆಗ್ತಾ ಇಲ್ಲ, ನಿಮಗೆ ಏನ್ ಸಮಸ್ಯೆ ಆಗ್ತಿದೆ ಅಂತ ಹೇಳ್ಕೊಳಕ್ ಆಗ್ತಾ ಇಲ್ಲ. ಆಯ್ತಲ್ಲ, ಏನೋ ಒಂಥರ ಹುಷಾರ ಡಾಕ್ಟ್ರೆ, ಏನೋ ಒಂಥರ ಆಗ್ತಿದೆ ಡಾಕ್ಟ್ರೆ ಅಂತ. ಡಾಕ್ಟರ್ ಏನಾಗ್ತಿದೆ ಹೇಳಮ್ಮ, ತಲೆನೋವು ಬರ್ತಾ ಇದೆಯಾ? ಅದು ತಲೆನೋವು ಅಂತಲ್ಲ, ಅದು ಒಂದು ಸ್ವಲ್ಪ ಬರುತ್ತೆ, ಬಟ್ ಏನೋ ಒಂಥರ ಆಗ್ತದೆ ಡಾಕ್ಟ್ರೆ. ಹೊಟ್ಟೆ ನೋವು ಬರ್ತಾ ಇದೆಯಾ? ಅಲ್ಲ, ಹೊಟ್ಟೆ ನೋವು ಅಂತಲ್ಲ, ಬಟ್ ಹೊಟ್ಟೆ ನೋವು ಬರ್ತಾ ಇದೆ ಅಂತ ಅಲ್ಲ. ಅಂದ್ರೆ ನಿಮ್ಗೆ ಏನಾಗ್ತಾ ಇದೆ ಅಂತ ಹೇಳ್ಕೊಳಕ್ ಕೂಡ ಆಗಲ್ಲ. ನಿಮಗೆ ಮನೆಯಲ್ಲಿ ಎಲ್ಲ ಹೇಳ್ತಾರೆ, ಬಾ ನಡಿ ಡಾಕ್ಟರ್ ಹತ್ರ ಹೋಗೋಣ ಅಂತ. ಸೊ ನೀವು ಡಾಕ್ಟರ್ ಹತ್ರ ಹೋದ್ರಿ ಅಂದ್ರೆ ಅಲ್ಲೂ ಇಲ್ಲ. ಈಗ ಮನೆಯವ್ರ ಹತ್ರ ಹೇಳ್ಬೇಕು ನೀವು ಏನಾಗ್ತಾ ಇದೆ ಅಂತ. ಮನೆಯವ್ರು ಅರ್ಥ ಮಾಡ್ಕೊಂಡು ಏನಾದ್ರು ಔಷಧಿ ಮಾಡ್ಬೇಕು. ಇಲ್ಲ ಮನೆಯವ್ರಿಗಂತೂ ತಲೆ ಬಿಡಾರಿ ಅಲ್ಲ, ನಡಿ ಡಾಕ್ಟರ್ ಹತ್ರ ಅಂತಾರೆ. ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ತಾರೆ, ಡಾಕ್ಟರ್ ಹತ್ರ ಇದೇ ಟೇಪ್ ರಿಕಾರ್ಡರ್ ಮತ್ತೆ ವಾಪಸ್ ಪ್ಲೇ ಮಾಡ್ತೀರಾ ನೀವು. ಡಾಕ್ಟ್ರಿಗೂ ಅರ್ಥ ಆಗಲ್ಲ ಏನ್ ಮಾತಾಡ್ತಾ ಇದ್ದೀರಾ ನೀವು ಅಂತ. ಸರಿ, ಎಲ್ಲ ಚಾರ್ಜ ಅದ್ ಮಾಡಿ ಮಾಡಿ ಒಂದಿಷ್ಟು ಪೇನ್ ಕಿಲ್ಲರ್ಗಳು ಕೊಟ್ಟು ಕಳಿಸ್ತಾರೆ. ಆದ್ರೆ ಆ ಪೇನ್ ಕಿಲ್ಲರ್ ತಗೊಂಡ್ರೆ ಸರಿ ಹೋಗುತ್ತಾ? ಅದು ಇನ್ನೊಂದ್ಸಲ ಇನ್ ರಿಯಾಕ್ಷನ್ ತರ.
ಅಲ್ಲಿ ಮೂಲ ಸಮಸ್ಯೆ ಏನೋ ಇರುತ್ತೆ, ಅಲ್ಲಿ ಬೇರೆ ಏನೇನೋ ಏನೇನೋ ಟ್ರೀಟ್ಮೆಂಟ್ಗಳು ಕೊಟ್ಟು ಅದು ಮತ್ತೊಂದೇನೇನೋ ಆಗ್ಬಿಡುತ್ತೆ. ಎಕ್ಸಾಂಪಲ್, ನಿಮ್ಗೊಂಚೂರು ಅಜೀರ್ಣ ಆಗಿರುತ್ತೆ, ತಿಂದಿದ್ದು ಜೀರ್ಣ ಆಗಿರಲ್ಲ, ಆಯ್ತಾ? ಆ ತಿಂದಿದ್ದು ಜೀರ್ಣ ಆಗದೆ ಇರೋದ್ರಿಂದಾಗಿ ನಿಮಗೆ ಜ್ವರ ಅಜೀರ್ಣದಲ್ಲಿ ಬರುತ್ತೆ, ಜ್ವರ ಬರುತ್ತೆ, ಹೊಟ್ಟೆ ನೋವು ಬರುತ್ತೆ, ತುಂಬಾ ಹೀಟ್ ಆಗ್ಬಿಡುತ್ತೆ, ಬಾಡಿ ಎಲ್ಲ ಹೀಟ್ ಆಗ್ಬಿಟ್ಟು ಫುಲ್ ಇದಾಗ್ಬಿಡುತ್ತೆ. ಅಜೀರ್ಣದಿಂದನೂ ಆಗುತ್ತೆ ಆ ಥರ ಅಲ್ಲ. ಆದ್ರೆ ನಿಮಗೆ ಫುಲ್ ಜ್ವರ ಬಂದಿದೆ ಅಥವಾ ಏನೋ ಒಂದು ಆಗ್ತಿದೆ, ಸುಸ್ತಾಗ್ತಿದೆ, ತಲೆ ಸುತ್ತಾ ಇದೆ, ಓ ಬಿದೋಗ್ತೀನಿ ಅನ್ನೋ ಥರ. ಸೊ ಮನೇಲಿದ್ದವ್ರಿಗೆ ಏನಾಗುತ್ತೆ, ಏನಾಗ್ತದೆ ಏನಾಗ್ತದೆ ನಿಮ್ಗೆ ಹೇಳಕ್ ಆಗ್ತಾ ಇಲ್ಲ. ಡಾಕ್ಟರ್ ಹತ್ರ ಕರ್ಕೊಂಡೋದ್ರೆ ಡಾಕ್ಟ್ರು ಹಾ ಹಾಕು ಒಂದಿಷ್ಟು ಆಂಟಿಬಯೋಟಿಕ್ಸ್ ಹಾಕಿ ಜ್ವರಗಳು ಕೊಟ್ಟು ಪ್ಯಾರಾಸಿಟಮಾಲ್ ಕೊಟ್ಟು ಎಲ್ಲ ಕೊಡ್ತಾರೆ. ಆಗಿರೋದು ಅಜೀರ್ಣ, ಆಯ್ತಾ? ಅಜೀರ್ಣ ಯಾ ನೀವು ಮೋಷನ್ ಎಷ್ಟು ಸಲ ಹೋಗಿದ್ದೀರಾ ಅಂತ ಕೇಳ್ಬಿಟ್ರೆ ಗೊತ್ತಾಗ್ಬಿಡುತ್ತೆ. ಇಲ್ಲ ಎರಡು ದಿವಸದಿಂದ ಮೋಷನ್ಗೆ ಹೋಗಿಲ್ಲ ಅಂದ್ರೆ ಅಜೀರ್ಣ ಆಗಿದೆ ಅಂತ ಅರ್ಥ ಅಲ್ವಾ? ಸೊ ಆ ಅಜೀರ್ಣಕ್ಕೆ ಸರಿಯಾಗಿ ಔಷಧಿ ಕೊಟ್ಬಿಟ್ಟಿದ್ರೆ, ಮೋಷನ್ ಆಗೋ ಥರ ಔಷಧಿ ಕೊಟ್ಬಿಟ್ಟಿದ್ರೆ ಅಥವಾ ಬೇರೆ ಏನು ಕೊಟ್ಟರೆ ಸರಿ ಹೋಗ್ಬಿಡ್ತಿತ್ತು. ಬಟ್ ನೀವು ಸರಿಯಾಗಿ ಮೆಸೇಜ್ ಕನ್ವೆ ಮಾಡಿರಲ್ಲ, ಅಥವಾ ಅಲ್ಲೇನೋ ಒಂದು ಮಿಸ್ಕಮ್ಯುನಿಕೇಶನ್ ಆಗಿರುತ್ತೆ. ನಿಮ್ಗೆ ಒಂದಿಷ್ಟು ಆಂಟಿಬಯೋಟಿಕ್ಸ್ಗಳು, ಒಂದಿಷ್ಟು ಪ್ಯಾರಾಸಿಟಮಾಲು, ಮತ್ತೊಂದು ಇನ್ನೊಂದು ಎಲ್ಲ ಕೊಟ್ಟು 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 ನಿಮಗೆ ಇನ್ನೂ ಆರೋಗ್ಯ ಹಾಳಾಗುತ್ತೆ, ಇನ್ನೂ ಹೊಟ್ಟೆ ನೋವು ಬರುತ್ತೆ, ಇನ್ನೂ ಇದಾಗತ್ತೆ. ಸೊ ಅದರಿಂದ ಮಿಸ್ಕಮ್ಯುನಿಕೇಶನ್ ಆಗಿ ಆರೋಗ್ಯ ಜಾಸ್ತಿ ಹಾಳು. ಇದು ನಾನು ಹೇಳ್ತಿರೋದು ಮಾರ್ಚ್ ತಿಂಗಳ ಹದಿನೈದನೇ ತಾರೀಕಿನ ನಂತರ ಇದೆಲ್ಲ ಆಗುವ ಸಾಧ್ಯತೆ ಜಾಸ್ತಿ ಇದೆ. ಇದೆಲ್ಲದರ ಪರಿಣಾಮಗಳು ನೀವು ಎದುರಿಸಬೇಕಾಗತ್ತೆ. ಕರ್ಮಸ್ಥಾನದ ಮೇಲೆ ಮಂದಮಂಗಳ ಯೋಗ ಯುತಿ ದರ್ಶನ ಅಂದಮೇಲೆ ಉದ್ಯೋಗದ ಜಾಗದಲ್ಲಿ, ಕೆಲಸದಲ್ಲೂ ಅಷ್ಟೇನೆ. ಆ ನೀವ್ ಹೇಳೋದು ನಂಬದೇ ಇಲ್ಲ, ನೀವು ಹುಷಾರಿಲ್ಲ ಆದ್ರಿಂದ ಕೆಲ್ಸಕ್ಕೆ ಬರೋಕ್ಕಾಗಲ್ಲ, ಏ ಬರೀ ಏನ್ ನಾಟಕ ಮಾಡ್ತೀವಿ, ಏನ್ ಸುಳ್ಳು ಹೇಳ್ತೀಯಪ್ಪ ನೀನು, ಬರೇ ಇದೇ ಆಗೋಯ್ತು ನಿಂದು ಅಂತಾರೆ. ಸೊ ಇಲ್ಲೇ ನಾನು ಮಿಸ್ಕಮ್ಯುನಿಕೇಟ್ ಆಗ್ತಾ ಇದ್ದೀರಾ ನೀವು. ನೀವು ಜಾಬಲ್ಲಿ ಕೂಡ ಅಷ್ಟೇನೆ, ಅದನ್ನ ತೋರ್ಸಕ್ ಆಗ್ತಾ ಇಲ್ಲ. ನಿಮ್ ಬಗ್ಗೆ ಒಂದಿಷ್ಟು ಏ ನೀವು ಕಳ್ ಬೀಳ್ತಾ ಇದ್ದೀರಾ, ಕೆಲಸ ಸರಿಯಾಗಿ ಬರ್ತಾ ಇಲ್ಲ. ಸೊ ಈ ತರದ್ದೆಲ್ಲ ಬರುವಂಥದ್ದು ಏನಕ್ಕೆ ಅಂತಂದ್ರೆ ಮಂದಮಂಗಳ ಯುತಿ ನಿಮಗೆ ಆರೋಗ್ಯದ ಮೇಲೆ ದೊಡ್ಡ ಹೊಡೆತ ಕೊಡಲಿದೆ. ಇದಕ್ಕೆ ಪರಿಹಾರ ಏನಪ್ಪಾ ಅಂತಂದ್ರೆ ಶನಿ ಕುಜನ ಒಂದು ಆರಾಧನೆ ಮಾಡ್ಕೊಳ್ಬೇಕು. ಕುಜ ಅಷ್ಟೋತ್ರ, ಶನಿ ಅಷ್ಟೋತ್ರ ಪಠನೆ, ಅಥವಾ ಕೆಂಪು ವಸ್ತ್ರದಲ್ಲಿ ತೊಗರಿ ಬೇಳೆ, ನೀಲಿ ಬಣ್ಣದ ವಸ್ತ್ರದಲ್ಲಿ ಕರಿಎಳ್ಳು, ಇದನ್ನ ದಾನ ಮಾಡ್ತಕ್ಕಂಥದ್ದು. ನವಗ್ರಹಗಳಲ್ಲಿ ಕುಜ ಹಾಗೂ ಶನಿಗೆ ಒಂದು ಅಭಿಷೇಕ ಮಾಡಿಸ್ತಕ್ಕಂಥದ್ದು, ಕುಜ ಸ್ತೋತ್ರಗಳು, ಸುಬ್ರಹ್ಮಣ್ಯ ಸ್ತೋತ್ರಗಳು, ಶನಿ ಸ್ತೋತ್ರಗಳನ್ನ ಪಠನೆ ಮಾಡ್ತಕ್ಕಂಥದ್ದು. ಇಲ್ಲ ಅಂದ್ರೆ ವಿಶೇಷವಾಗಿ ನಾವು ಫೆಬ್ರವರಿ ಇಪ್ಪತ್ನಾಲ್ಕನೇ ತಾರೀಕು ಮಾಘ ಮಾಸದ ಹುಣ್ಣಿಮೆಗೊಂದು ವಿಶೇಷವಾಗಿ ಶನಿ ಕುಜ ಮಂದಮಂಗಳ ಯೋಗ ಇದ್ರದ್ದು ಶಾಂತಿ ಮಾಡ್ತಾ ಇದ್ದೇವೆ. ಶನಿ ಶಾಂತಿ, ಕುಜ ಶಾಂತಿ ಮಾಡ್ತಾ ಇದ್ದೇವೆ. ಇನ್ನು ವಿಶೇಷವಾಗಿ ನಿಮಗೆ ಅಷ್ಟಸಿದ್ಧಿ ಲಕ್ಷ್ಮೀ ಸುದರ್ಶನ ಹೋಮವನ್ನೇ ಮಾಡ್ತಾ ಇದ್ದೇವೆ. ಎಲ್ಲರೂ ಏನೋ ಎಂಟು ರೀತಿಯ ಸಮಸ್ಯೆಗಳು, ಎಂಟು ರೀತಿಯ ದ್ರವ್ಯಗಳೊಂದಿಗೆ ಸುದರ್ಶನ ಹೋಮವನ್ನು ಮಾಡಿ ಎಂಟು ರೀತಿಯ ಸಮಸ್ಯೆಗಳಿಗೆ ಪರಿಹಾರವನ್ನು ಕೊಡ್ತಕ್ಕಂಥದ್ದು ಅಷ್ಟಸಿದ್ಧಿ ಆ ಲಕ್ಷ್ಮೀ ಸುದರ್ಶನ ಹೋಮವನ್ನು ಮಾಡ್ತಾ ಇದ್ದೇವೆ. ಬಹಳ ವಿಶೇಷವಾದಂತಹ ಹೋಮ, ನಿಮ್ಮೆಲ್ಲ ಸಮಸ್ಯೆಗಳು ಪರಿಹಾರವಾಗಬೇಕು ಅನ್ನುವಂತಹ ಕಾರಣಕ್ಕೆ ಲಕ್ಷ್ಮೀ ಸುದರ್ಶನ ವಿಶೇಷವಾದ ಒಂದು ಉಂಗುರವನ್ನು ಕೊಡ್ತಾ ಇದ್ದೀವಿ. ಪ್ರತಿಯೊಬ್ಬರು ಧಾರಣೆ ಮಾಡ್ಕೊಳ್ಳಬೇಕು. ಈ ವಿಡಿಯೋ ಎಂಡಲ್ಲಿ ಅದ್ರ ಬಗ್ಗೆ ಎಲ್ಲ ಹೇಳ್ತೇನೆ ನಿಮಗೆ. ಅರುಣಮಣಿ ಅನ್ನುವಂತಹ ಒಂದು ಮಣಿಯ ಉಂಗುರವನ್ನು ಕೊಡ್ತಾ ಇದ್ದೇವೆ. ಖಂಡಿತ ಪ್ರತಿಯೊಬ್ಬರು ಸಹ ಧಾರಣೆ ಮಾಡ್ಕೊಳ್ಳಿ, ಒಳ್ಳೇದಾಗ್ಲಿ, ಆಯ್ತಾ? ನೆಕ್ಸ್ಟ್ ಸಂಕಲ್ಪ ಸೇವೆ ಕೊಟ್ಕೊಂಡ್ರೆ ಎಲ್ಲರಿಗೂ ಕೊಡ್ತಾ ಇದ್ದೇವೆ. ಈ ವಿಡಿಯೋ ಎಂಡಲ್ಲಿ ಅದ್ರ ಬಗ್ಗೆ ಎಲ್ಲ ಡೀಟೇಲ್ಸ್ ಕೊಟ್ಟಿದ್ದೇನೆ. ನೆಕ್ಸ್ಟ್ ಎರಡನೇ ಎಚ್ಚರಿಕೆ ವೃಶ್ಚಿಕ ರಾಶಿಯವರಿಗೆ ಈ ಒಂದು ಮಾರ್ಚ್ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಸಾಲಗಳ ವಿಚಾರ ಸಡನ್ ಆಗಿ ನೀವು ಇನ್ವಾಲ್ವ್ ಆಗ್ಬೇಕಾಗತ್ತೆ. ಎಲ್ಲೋ ಒಂದ್ ಕಡೆ ಸಡನ್ ಆಗಿ ನೀವು ಒಂದು ಇದು ಗ್ಯಾರಂಟೇಟರ್ ಸೈನ್ ಹಾಕ್ಬೇಕಾದ ಪರಿಸ್ಥಿತಿ ಬಂದ್ಬಿಡುತ್ತೆ. ಒಂದಿಷ್ಟು ಸಾಲಗಳಿಗೆ ನೀವು ಭಾಗಿದಾರಿ ಆಗ್ಬಿಡ್ತೀರಾ. ಒಂದು ದೊಡ್ಡ ಪ್ರಮಾಣದ ಸಾಲದಲ್ಲಿ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಅನಿವಾರ್ಯತೆ ಕ್ರಿಯೇಟ್ ಆಗಿಯೋ, ತುಂಬಾ ಕ್ಲೋಸ್ ಫ್ರೆಂಡ್ ರೀ, ನಾನು ಇಲ್ಲ ಅಂತ ಹೇಳಕ್ಕೆ ಆಗಲ್ಲ, ಆ ಬಹಳ ಸಂಗಾತಿ, ನನ್ನ ಜೊತೆಗೆ ನನ್ನ ನನ್ನ ಗಂಡ, ನನ್ನ ಹೆಂಡತಿ, ನಾನು ಅದು ಏನೋ ಕೋ ಅಪ್ಲಿಕೆಂಟ್ ಅಂತ ನಾನು ಹಾಕಿದ್ದಾರೆ ಸಿಗ್ನೇಚರ್, ಅದರ ಪರವಾಗಿಲ್ಲ. ಅಥವಾ ನಿಮ್ಮ ಬ್ರದರ್ಸು ಯಾರೇ ಆಗಲಿ, ನಿಮ್ಮ ಮನೆಯವ್ರಿಗೋಸ್ಕರ, ಫ್ರೆಂಡ್ ಯಾವುದೋ, ಅಥವಾ ನೀವು ಒಂದು ಸಾಲಕ್ಕೆ ಗ್ಯಾರಂಟೇಟ್ರು ಇತ್ಯಾದಿ ಸಾಲ, ಯಾವುದೋ ಒಂದು ಸಾಲದ ದೊಡ್ಡ ಪ್ರಮಾಣದ ಸಾಲದಲ್ಲಿ ನೀವು ಸಿಲುಕಿ ಹಾಕಿಕೊಳ್ಳುವ ಸಾಧ್ಯತೆ ತುಂಬ ಜಾಸ್ತಿ ಕಂಡು ಬರ್ತಾ ಇದೆ. ಸೊ ಅದರಿಂದ ಏನಾಗುತ್ತೆ, ಒಂದಿಷ್ಟು ಸಾಲ ಜಾಸ್ತಿ ಆಗುತ್ತೆ, ನೀವು ಜವಾಬ್ದಾರರಾಗ್ತೀರಾ, ನೀವು ದುಡಿಬೇಕು, ನೀವು ಕಷ್ಟಪಡಬೇಕು, ಅಥವಾ ನೀವು ಒಂದು ಕ್ಲಾಕ್ ಟಿಕ್ಕಿಂಗ್ ಟಿಕ್ಕಿಂಗ್ ಆಗ್ತಾ ಇರತ್ತೆ, ಅಯ್ಯೋ ಅದೇನಾರು ಏನಾಗ್ಬಿಡುತ್ತೋ ನಾಳೆ ಇಷ್ಟೆಲ್ಲ ದೊಡ್ಡ ಪ್ರಮಾಣದ್ದು, ನಾನು ಇದ್ರಲ್ಲಿ ಹಾಕೊಂಬಿಟ್ಟೆ, ಸುಮ್ಮನೆ ಇರ್ಲಾರ್ದೆ ಅದೇನೋ ಮಾಡ್ಕೊಂಡಂಗಾಯ್ತು. ಹಿಂಗೆ ಇಲ್ಲೂ ಇನ್ನೊಂದು ದೋಷ ಹೇಳ್ತೀನಿ, ನಿಮ್ದು ಸಮಸ್ಯೆ ಹೇಳ್ತೀನಿ, ಸುಮ್ಮನೆ ಇದ್ಬಿಟ್ರೆ ನಿಮ್ಮ ಪಾರಿಗೆ ಬರ್ತಿರಲಿಲ್ಲ ಅದು, ಏನೋ ಮಾತಾಡಕ್ ಹೋಗಿ ನೀವು ಸಿಗ್ನೇಚರ್ ಹಾಕ್ಬೇಕಾದ ಪರಿಸ್ಥಿತಿ ಬಂದ್ಬಿಡುತ್ತೆ. ಅದು ನಿಮಗೆ ಸಂಬಂಧವೇ ಇಲ್ಲದಂಥ ವಿಚಾರಗಳು ಆಗಿರುತ್ತೆ ಎಷ್ಟೋ ಸಲ. ಸೊ ಅವತ್ತು ನಾನು ಅವಾಗ ನಾನು ಮಾತಾಡಿರಲಿಲ್ಲ ಅಂದ್ರೆ ಇವತ್ತು ಈ ಸಿಗ್ನೇಚರ್ ಹಾಕೊಂಡು ಈ ತರ ಆಗ್ಬೇಕಾದ ಪರಿಸ್ಥಿತಿ ಬರ್ತಿರ್ಲಿಲ್ಲ ಅನ್ನೋ ಒಂದು ಇದು ಕೂಡ ಆಗ್ಬೋದು. ಸೊ ಆದ್ರಿಂದ ಇದ್ರ ಬಗ್ಗೆ ಸ್ವಲ್ಪ ಹೆಚ್ಚಿನ ಗಮನವನ್ನ ವಹಿಸಿ, ಖಂಡಿತವಾಗಿ ಒಳ್ಳೇದಾಗ್ಲಿ. ಆ ಇಲ್ಲಿ ನಿಮಗೆ ನಾನು ತಿಳಿಸ್ತಕ್ಕಂಥ ವಿಚಾರ ಏನಪ್ಪಾ ಅಂದ್ರೆ, ನಿಮ್ಮ ಮಾತುಗಳು ಬಹಳ ಕೇರ್ಫುಲ್ ಆಗಿ ಆಡಬೇಕು. ಮಾತಿನಿಂದಲೇ ನಿಮ್ದು ಸಮಸ್ಯೆಗಳು ಜಾಸ್ತಿ ಆಗ್ಬಿಡುತ್ತೆ. ತುಂಬಾ ಎದುರುತ್ತರ ಕೊಡ್ತೀರಾ, ತುಂಬಾ ಎಂಡ್ ಮಾತ್ರ ಎಂಡ್ ಮಾಡಲ್ಲ ನೀವು, ಅದಕ್ಕೆ ಮತ್ತೊಂದೇನೋ ಮಾತಾಡ್ತೀರಾ, ಅದಕ್ಕೆ ಅವ್ರು ಇನ್ ಎದುರುಗಡೆ ಇನ್ನೊಂದೇನೋ ಮಾತಾಡ್ತಾರೆ, ಮತ್ತೆ ನೀವೇನೋ ಮಾತಾಡ್ತೀರಾ, ಅದು ಎಲ್ಲಿಗೋ ಎಳ್ಕೊಂಡು ಹೋಗುತ್ತೆ. ಸುಮ್ಮನೆ ಆಗ್ಬಿಟ್ರೆ ಸರಿ ಹೋಗ್ಬಿಡ್ತಿತ್ತು ಅದು. ಇದು ಅದಕ್ಕೆ ಹೇಳ್ದ, ವಾಕ್ ಶಕ್ತಿ ನಿಮ್ಮಲ್ಲಿ ಒಂದೇ ಪಾಸಿಟಿವ್ ಆಗಿ ಮಾತಾಡಬೇಕು, ಇಲ್ವಾ ಮೌನವಾರು ಮಾಡಿಸ್ಬೇಕು. ಇದು ಎರಡೂ ಅಲ್ಲದೆ ನೆಗೆಟಿವ್ ಆಗಿ ಮಾತಾಡುವ ಸಾಧ್ಯತೆಗಳು ಜಾಸ್ತಿ ಆಗ್ಬಿಡುತ್ತೆ. ಅಲ್ಲಿ ವಾಕ್ಕಾರಕನಾದ ಬುಧನು ಪಂಚಮದಲ್ಲಿ ನೀಚ ಸ್ಥಿತಿಯಲ್ಲಿರ್ತಾನೆ ಏಳನೇ ತಾರೀಕು ನಂತರ, ಇನ್ನೂ ನೆಗೆಟಿವ್ ಕಡೆನೇ ಹೋಗ್ತಾ ಇರತ್ತೆ. ಸೊ ಆದ್ರಿಂದ ದಯವಿಟ್ಟು ಬುಧನ ಆರಾಧನೆ ಆಗಬೇಕು. ವಿಷ್ಣು ಸಹಸ್ರನಾಮ ಡೈಲಿ ಕೇಳಿಸ್ಕೊಳ್ತಾ ಇದ್ರು ತುಂಬಾ ಒಳ್ಳೇದೇನೆ, ಅದರಿಂದ ಅನುಕೂಲ ಆಗುತ್ತೆ ನಿಮಗೆ. ಇಲ್ಲ ವಿಷ್ಣು ಅಂದ್ರೆ ಮಹಾವಿಷ್ಣು ಅಂತಂದ್ರೆ ಸುದರ್ಶನ, ಸೊ ನಾವು ಲಕ್ಷ್ಮೀ ಸುದರ್ಶನ ಹೋಮವನ್ನೇ ಮಾಡ್ತಾ ಇದ್ದೇವೆ, ಸಂಕಲ್ಪ ಸೇವೆ ಕೊಡ್ಬೋದು. ಇಲ್ಲಾಂದ್ರೆ ವಾಕ್ ಆದ್ರಿಂದ ಈ ವಿಡಿಯೋ ಎಂಡಲ್ಲಿ ನಾನೊಂದು ವಿಶೇಷವಾದ ಮಂತ್ರವನ್ನು ಹೇಳಿದ್ದೀನಿ, ಡೈಲಿ ಒಂದು ಹತ್ತು ಸಲ ಹದಿನೈದು ಸಲ ಅದು ಮಂತ್ರವನ್ನು ಕೇಳ್ತಾ ಇರಿ, ವಾಕ್ ಸಿದ್ಧಿ ಆಗುತ್ತೆ, ಒಳ್ಳೇದಾಗುತ್ತೆ. ಅದನ್ನ ಡಿಸ್ಕ್ರಿಪ್ಷನ್ ಮಂತ್ರ ಹಾಕ್ಬಿಟ್ರಿ ನಾವು ಓದ್ಕೊಂಡ್ಬಿಡ್ತೀವಿ ಅಂದ್ರೆ ಅಲ್ಲ, ಅದು ವೇದ ಮಂತ್ರ, ಅದನ್ನ ಬರೀ ಕೇಳಿಸ್ಕೊಳ್ಬೇಕಷ್ಟೇ, ಅದು ಶ್ರವಣ, ಆ ಕೇಳಿಸ್ಕೊಳ್ಳುವಂಥದ್ದು, ಆ ಸೊ ಶ್ರುತಿ ಅದು, ಆಯ್ತಾ? ಆ ಇಲ್ಲಿ ಆ ಮಂತ್ರವನ್ನು ಡೈಲಿ ಕೇಳಿಸ್ಕೊಂಡ್ರೆ ಆಗುತ್ತಿಲ್ಲ ಅಂದ್ರೆ ಅದೇ ಮಂತ್ರದ ವಿಶೇಷವಾಗಿ ವಾಗೀಶ್ವರಿ ಹೋಮ ಅಂತಾನೆ ಮಾಡ್ತಾ ಇದ್ದೇವೆ. ಈ ಅರುಣಮಣಿ ಅನ್ನೋ ಉಂಗುರವನ್ನು ನಾವೇನ್ ಕೊಡ್ತಾ ಇದ್ದೇವೆ, ವಾಗೀಶ್ವರಿ ಹೋಮದಲ್ಲಿ ಎನರ್ಜೈಸ್ ಮಾಡಿ ಕೊಡ್ತಾ ಇದ್ದೇವೆ. ಸೊ ಖಂಡಿತವಾಗಿ ನೀವು ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಂಡ್ರೆ ಅದು ಸಿಗುತ್ತೆ ನಿಮಗೆ. ಆ ನಾಗಾರಾಧನೆ ಇರುತ್ತೆ, ಆಶ್ಲೇಷ ಬಲಿ ಇರುತ್ತೆ, ಸರ್ಪಶಾಂತಿ ಇರುತ್ತೆ, ನಾಗಾರಾಧನೆ, ಅರಿಶಿನ ಪ್ರಸಾದ ಇರುತ್ತೆ, ಎಲ್ಲ ನಿಮಗೆ ಅನುಕೂಲ ಮಾಡಿಕೊಡುವಂಥದ್ದೇ, ಅವಶ್ಯಕತೆ ಇರುವಂಥದ್ದೇ. ಈ ವಿಡಿಯೋ ಎಂಡ್ ತನಕ ನೋಡಿ ಗೊತ್ತಾಗತ್ತೆ, ಒಳ್ಳೇದಾಗ್ಲಿ. ನೆಕ್ಸ್ಟ್ ಮೂರನೆಯ ಒಂದು ನಿಗೂಢವಾದಂತಹ ಎಚ್ಚರಿಕೆ ವೃಶ್ಚಿಕ ರಾಶಿಯವರಿಗೆ ಈ ಒಂದು ಮಾರ್ಚ್ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ವೃಶ್ಚಿಕ ರಾಶಿಯವರು ಒಂದು ಲಾಸ್ ಅನ್ನ ಮಾಡಿಕೊಳ್ಳುವ ಸಾಧ್ಯತೆ ಇದೆ. ಲಾಭಾಧಿಪ ಏಳನೇ ತಾರೀಕಿನ ನಂತರ ಇಪ್ಪತ್ತೈದನೇ ತಾರೀಕಿನ ಒಳಗೆ ಒಂದು ದೊಡ್ಡ ಪ್ರಮಾಣದ ಲಾಸ್ ಮಾಡಿಕೊಳ್ಳುವ ಸಾಧ್ಯತೆ ಇದೆ. ಅದು ಶೇರ್ ಮಾರ್ಕೆಟಲ್ಲಿ ಲಾಸ್ ಮಾಡ್ಕೊಳ್ಬಹುದು, ಬಿಸ್ನೆಸ್ ಹೂಡಿಕೆಯ ಲಾಸ್ ಮಾಡ್ಕೊಳ್ಬಹುದು, ಅಥವಾ ಏನೋ ಒಂದು ಏನು ಲಾಭದ ನಷ್ಟ, ಅಂದ್ರೆ ಅಸಲು ಬಂದ್ಬಿಡ್ತು ಸರ್ ಪ್ರಾಫಿಟ್ ಹೋಗ್ಬಿಡ್ತು ಅಂತ, ಅಥವಾ ಅಸಲು ಪ್ರಾಫಿಟ್ ಎರಡೂ ಹೋಗ್ಬಿಡ್ತು ಸರ್ ಅಂತ, ಇದೆಲ್ಲ ಆಗುವ ಸಾಧ್ಯತೆ ಇದೆ. ಕಳೆದುಕೊಳ್ಳುವಿಕೆ ಅನ್ನುವಂಥದ್ದು ಸಾಧ್ಯತೆ ಜಾಸ್ತಿ ಇದೆ. ಸೊ ಅದು ಕೆಲಸ ಕಳ್ಕೊಂಡೆ ಸರ್ ಅನ್ಬೋದು, ಅಥವಾ ವಸ್ತುಗಳನ್ನ, ವ್ಯಕ್ತಿಗಳನ್ನ, ಕೆಲಸವನ್ನ, ಏನೇ ಆಗಿರ್ಬೋದು ಕಳೆದುಕೊಳ್ಳುವ ಸಾಧ್ಯತೆಯೂ ಜಾಸ್ತಿ ಇದೆ. ವಿಶೇಷವಾಗಿ ಕೆಲಸ ಅಂತ ಅನ್ಸುತ್ತೆ. ಯಾಕೆ ಅಂತಂದ್ರೆ ಆ ಚತುರ್ಥಕ್ಕೆ ಹೋಗ್ತಾನೆ ವ್ಯಯಾಧಿಪತಿಯಾದ ಶುಕ್ರ, ಅವನು ಕರ್ಮಸ್ಥಾನದ ಮೇಲೆ ದೃಷ್ಟಿ ಇರ್ತದೆ. ರವಿ ಶನಿ ಸಾರಿ ರವಿ ಶನಿ ಶುಕ್ರ ಕುಜ ಚತುರ್ಗ್ರಹ ಯೋಗ, ಚತುರ್ಥದಲ್ಲಿ ವ್ಯಯಾಧಿಪತಿಯ ಯೋಗ ಅದು, ಯುತಿ ಅದು. ಸೊ ಆದ್ರಿಂದ ಆ ಕಳೆದುಕೊಳ್ಳುವಿಕೆ ಅನ್ನುವಂಥದ್ದು ಜಾಸ್ತಿ ಇರುತ್ತೆ. ಆದ್ರಿಂದ ದಯವಿಟ್ಟು ಆ ಬಹಳ ಕೇರ್ಫುಲ್ ಆಗಿರ್ಬೇಕು. ಏನೋ ಅನಾವಶ್ಯಕವಾದದನ್ನು ಕಳ್ಕೊಂಡ್ರೆ ಏನು ಬೇಜಾರಿಲ್ಲ, ಆದರೆ ಬಹಳ ಅತ್ಯಂತ ಅವಶ್ಯಕವಾಗಿರ್ತಕ್ಕಂಥದ್ದು ಹೋಗ್ಬಾರ್ದು. ಅದು ಲಾಭಾಧಿಪತಿಯೇ ನೀಚ ಸ್ಥಿತಿಯಲ್ಲಿದ್ದಾನೆ ಅಂದ್ರೆ ಲಾಸ್, ಬಿಸ್ನೆಸ್ ಲಾಸ್, ಆ ಸಾಧ್ಯತೆಗಳು ಜಾಸ್ತಿ ಇದೆ. ಆಮೇಲೆ ತುಂಬ ಅಮೂಲ್ಯವಾದಂಥ ವಸ್ತು, ತುಂಬ ಕಾಸ್ಟ್ಲಿ ಬಂಗಾರ ಆಗಿತ್ತು ಸರ್ ಕಳ್ಕೊಂಡ್ಬಿಟ್ಟೆ, ಕಾಸ್ಟ್ಲಿ ಕಾರ್ ಆಗಿತ್ತು ಸರ್ ಹಾಳಾಗೋಯ್ತು, ಕಾಸ್ಟ್ಲಿ ಮೊಬೈಲ್ ಆಗೋಯ್ತು ಕಳೆದೋಗ್ಬಿಟ್ಟು, ಪರ್ಸ್ ಕಳ್ಕೊಂಡೆ, ಡಾಕ್ಯುಮೆಂಟ್ಸ್ ಕಳ್ಕೊಂಡೆ, ಮತ್ತೊಂದು ಕಳ್ಕೊಂಡೆ. ಆದ್ರಿಂದ ನಾನು ಹೇಳೋದು ಜವಾಬ್ದಾರಿಗಳನ್ನ ಜಾಸ್ತಿ ತಗೊಳಕ್ ಹೋಗ್ಬೇಡಿ. ನಾನು ಇಟ್ಕೊಂತೀನಿ ನಾನು ಇಟ್ಕೊಂತೀನಿ ಅಂತ ಎಲ್ಲದನ್ನು ಇಟ್ಕೊಳಕ್ ಹೋಗ್ಬಿಡ್ತಾರೆ. ಯಾರೇ ನೀನು ಕರೆಕ್ಟಾಗಿ ಇಟ್ಕೊಂತ ನಿನ್ನ ಹತ್ರ ಇರಲಿ ಅಂತ ಹೇಳಿ ಕೊಟ್ಟರು ಕೂಡ ನೀವು ಅದನ್ನ ಜವಾಬ್ದಾರಿಗಳನ್ನು ತೆಗೆದುಕೊಳ್ಳುವ ಸಾಧ್ಯತೆ ಯಾವಾಗಲೂ ವೃಶ್ಚಿಕ ರಾಶಿ ಆಯ್ತು ಕೊಡಪ್ಪ ನಾನು ಇಟ್ಕೊಂತೀನಿ ಅಂತ ಜವಾಬ್ದಾರಿ ತಗೊಳ್ತೀರಾ. ಸೊ ನನ್ ಕೇಳಿದ್ರೆ ಈ ಈ ಈ ಒಂದು ಮಾರ್ಚ್ ತಿಂಗಳಲ್ಲಿ ಅದು ಬೇಡ, ಜವಾಬ್ದಾರಿಗಳು ತಗೊಳಕ್ ಹೋಗ್ಬೇಡಿ, ಸೈಲೆಂಟ್ ಆಗಿದ್ದು ಬಿಡಿ. ಯಾಕೆಂದ್ರೆ ನಿಮ್ಮ ಉದ್ಯೋಗ ಕರ್ಮಸ್ಥಾನದ ಮೇಲೆ ಬೇರೆ ಮಂದಮಂಗಳ ಯುತಿ ಇರೋದ್ರಿಂದ ಉದ್ಯೋಗದ ಜಾಗದಲ್ಲೂ ಒಂಥರ ಬಿಸಿ ತುಪ್ಪ ಆಗ್ಬಿಡುತ್ತೆ ಜಾಬ್. ಆ ಈ ಕಡೆ ಉಗಿಯಕ್ಕೂ ಆಗಲ್ಲ, ಈ ಕಡೆ ನುಂಗಕ್ಕೂ ಆಗಲ್ಲ ಅಂತ. ಇದ್ರ ಹತ್ರ ಮುಳ್ಳಿನ ಸಿಂಹಾಸನದ ಮೇಲೆ ಮುಳ್ಳಿನ ಕಿರೀಟ ಹಾಕಿ ಕೂರಿಸ್ದಂಗಿರುತ್ತೆ ನಿಮಗೆ ಸಿಕ್ಕಿರುವ ಅಧಿಕಾರ, ನಿಮಗೆ ಸಿಕ್ಕಿರುವ ಹುದ್ದೆ, ನಿಮಗಿರುವ ಕರ್ತವ್ಯಗಳು. ಮುಳ್ಳಿನ ಕುರ್ಚಿ ಮೇಲೆ, ಮುಳ್ಳಿನ ಸಿಂಹಾಸನದ ಮೇಲೆ ಮುಳ್ಳಿನ ಕಿರೀಟ ಇಟ್ಕೊಂಡು ಕೂತ ಅಂದ್ರೆ ನೋಡೋರ್ ಕಣ್ಣಿಗೆ ಸಿಂಹಾಸನದ ಮೇಲೆ ಕಿರೀಟ ಹಾಕೊಂಡು ಕೂತಿದ್ದಾನೆ ಅಂತ. ಅಷ್ಟು ಮುಳ್ಳಿಂದ ನಿಮಗೆ ಚುಚ್ತಾ ಇರ್ತದೆ, ನಿಮಗೆ ಮಾತ್ರ ಅದು ಉರಿ ಗೊತ್ತಾಗ್ತಾ ಇರತ್ತೆ. ಗುರುಗಳೇ ನನಗೆ ಮಾತ್ರ ಗೊತ್ತಾಗ್ತಾ ಇದೆ ಅದ್ರ ಉರಿ, ಹೇಳ್ರೆ ಅರ್ಥ ಆಗ್ತಾ ಇಲ್ಲ ಯಾರಿಗೂ, ಅರ್ಥ ಮಾಡ್ಸಕ್ ಆಗ್ತಾ ಇಲ್ಲ ಯಾರನ್ನೂ ಅಂತ. ಸೊ ಆದ್ರಿಂದಾಗಿ ಆ, ಕೆಲವಿಷ್ಟು ವಿಚಾರಗಳೇನು ಮಾಡೋಕ್ಕಾಗಲ್ಲ, ಅನುಭವ ವೇದ್ಯ ಅಂತ ಬಿಟ್ಬಿಡ್ಬೇಕಷ್ಟೇನೆ. ಬಟ್ ನೀವು ಸುರಕ್ಷಿತರಾಗಿದ್ರೇನೆ ಮಿಕ್ಕಿದ್ದೆಲ್ಲ ನಿಮ್ಮ ಮೇಲೆ ನಮ್ ಅವಲಂಬಿತರಾದವರು ಕೂಡ ಚೆನ್ನಾಗಿರ್ತಾರೆ. ಸೊ ಆದ್ರಿಂದ ನಮ್ಮ ಒಂದು ವಿಶೇಷವಾದ ಪರಿಹಾರವನ್ನು ನೋಡೋಣ. ಪರಿಹಾರವನ್ನ ಏನ್ ಇವಾಗ ಏನ್ ಪರಿಹಾರ ಮಾಡ್ತಾ ಇದೀವಿ ಅಂತಂದ್ರೆ, ಪರಿಹಾರ ಏನಪ್ಪಾ ಅಂತಂದ್ರೆ ಫೆಬ್ರವರಿ ಇಪ್ಪತ್ನಾಲ್ಕನೇ ತಾರೀಕು ಮಾಘ ಮಾಸದ ಹುಣ್ಣಿಮೆ, ಮಾಘ ಪೌರ್ಣಿಮಾ ಅಂತ ಕರೀತಾರೆ. ಈ ವಿಶೇಷವಾದ ಮಾಘ ಮಾಸದ ಹುಣ್ಣಿಮೆಯ ದಿವಸ ನಮ್ಮ ಯಾಗಶಾಲೆಯಲ್ಲಿ ನಿಮ್ಮ ಎಲ್ಲರ ಸರ್ಪದೋಷಗಳ ಪರಿಹಾರಕ್ಕೆ, ಯಾಕೆ ಸರ್ಪಶಾಪಾತ್ ಕುಲಕ್ಷಯ, ಸರ್ಪದೋಷ ಇದ್ರೆ ಸಂತಾನ ಆಗೋದಿಲ್ಲ, ಸರ್ಪದೋಷ ಇದ್ರೆ ದುಡ್ಡು ಬರೋದಿಲ್ಲ, ಸರ್ಪದೋಷ ಇದ್ರೆ ಆರೋಗ್ಯ ಸರಿ ಇರೋದಿಲ್ಲ, ಸರ್ಪದೋಷ ಇದ್ರೆ ಎಲ್ಲ ರೀತಿಯ ಸಮಸ್ಯೆಗಳಿಗೂ ಒಂದಲ್ಲ ಒಂದು ರೀತಿಯಲ್ಲಿ ಸರ್ಪದೋಷ ಕನೆಕ್ಟೆಡ್ ಇರುತ್ತೆ. ಸೊ ನಿರಂತರವಾಗಿ ನಾಗಾರಾಧನೆ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು ಒಳ್ಳೇದಾದ್ರಿಂದ ನಾವು ಮಾಘ ಮಾಸದ ಹುಣ್ಣಿಮೆ, ಮಾಘ ಪೂರ್ಣಿಮೆಯ ದಿವಸ ಫೆಬ್ರವರಿ ಇಪ್ಪತ್ನಾಲ್ಕನೇ ತಾರೀಕು ನಾವು ಆಶ್ಲೇಷ ಬಲಿಪೂಜೆ ಸರ್ಪಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಅದರ ಜೊತೆಯಲ್ಲಿ ಜೊತೆಯಲ್ಲಿ ನಿಮ್ಮೆಲ್ಲರ ಒಂದು ನೋಡಿ ವಿಶೇಷವಾದಂತಹ ಹೋಮ ಲಕ್ಷ್ಮೀ ಸುದರ್ಶನ ಹೋಮವನ್ನು ಮಾಡ್ತಾ ಇದ್ದೇವೆ. ಯಾಕೆ ಇದು ವಿಶೇಷ ಅಂತ ಹೇಳ್ತಾ ಇದ್ದೇನೆ ಅಂದ್ರೆ, ಎಂಟು ರೀತಿಯ ವಿವಿಧವಾದಂತಹ ದ್ರವ್ಯಗಳೊಂದಿಗೆ, ಏಟ್ ಟೈಪ್ಸ್, ಎಂಟು ರೀತಿಯ ದ್ರವ್ಯಗಳೊಂದಿಗೆ ನಾವು ಎಂಟು ಜನ ಪುರೋಹಿತರನ್ನು ಕೂರಿಸಿ ಎಂಟು ರೀತಿಯ ದ್ರವ್ಯಗಳನ್ನು ತಗೊಂಡು ನಾವು ವಿಶೇಷವಾದಂತಹ ಆ ಲಕ್ಷ್ಮೀ ಸುದರ್ಶನ ಹೋಮವನ್ನು ಮಾಡ್ತಾ ಇದ್ದೇವೆ. ಅದರಲ್ಲೂ ಒಂದೊಂದು ರೀತಿಯ ದ್ರವ್ಯದಿಂದ ಮಾಡುವ ಸುದರ್ಶನ ಹೋಮದಿಂದ ಒಂದೊಂದು ರೀತಿಯಲ್ಲಿ ಒಳ್ಳೆಯದಾಗ್ತದೆ. ಅಂದ್ರೆ ಒಂದು ರೀ ಒಂದು ದ್ರವ್ಯದಿಂದ ಧನ ಪ್ರಾಪ್ತಿ, ಇನ್ನೊಂದು ದ್ರವ್ಯದಿಂದ ಆ ಆರೋಗ್ಯ ಪ್ರಾಪ್ತಿ, ಇನ್ನೊಂದು ದ್ರವ್ಯದಿಂದ ಉದ್ಯೋಗ ಪ್ರಾಪ್ತಿ, ಇನ್ನೊಂದು ದ್ರವ್ಯದಿಂದ ಏನು ಗೋ ಸಮೃದ್ಧಿ ಅರ್ಥಂ, ಹೀಗೆ ಇನ್ನೊಂದು ದ್ರವ್ಯದಿಂದ ಮಾಟಮಂತ್ರ ದೃಷ್ಟಿದೋಷಗಳ ಪರಿಹಾರ, ಹೀಗೆ ಎಂಟು ದ್ರವ್ಯಗಳು ಹಾಗೂ ವಿಶೇಷವಾಗಿ ಎಂಟು ರೀತಿಯ ಸಿದ್ಧಿಗಳು, ಅಷ್ಟ ಸಿದ್ಧಿಗಳನ್ನ ಕೊಡ್ತಕ್ಕಂಥ ವಿಶೇಷವಾದ ಅಷ್ಟಸಿದ್ಧಿ ಲಕ್ಷ್ಮೀ ಸುದರ್ಶನ ಹೋಮವನ್ನು ಮಾಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ನಿಮ್ಮ ಎಲ್ಲರ ವಾಗ್ದೋಷಗಳು ಪರಿಹಾರವಾಗಿ ವಿಶೇಷವಾಗಿ ವಾಕ್ಶಕ್ತಿ ಬರಬೇಕು. ನೀವು ಯಾರ ಹತ್ರ ಆಗ್ಲಿ ಏನೇ ಆಗ್ಲಿ ನಿತ್ಯ ನಿಮಿತ್ತಕ್ಕೂ ನೀವು ಮಾತಾಡ್ತಿರೋದೆಲ್ಲದೂ ಸಹ ನಿಮ್ಮತ್ತ ಆಕರ್ಷಿತರಾಗಿ ತುಂಬಾ ಚೆನ್ನಾಗಿ ವಾಕ್ಶಕ್ತಿ ಬರಬೇಕು. ವಿದ್ಯಾರ್ಥಿಗಳಿಗೂ ವಾಕ್ಶಕ್ತಿ ಬರಬೇಕು, ದೊಡ್ಡರಿಗೂ ವಾಕ್ಶಕ್ತಿ ಬರಬೇಕು. ಸೊ ಇದೆಲ್ಲ ಬರಬೇಕು ಅಂತಂದ್ರೆ ವಾಗೀಶ್ವರಿಯ ಒಂದು ಆರಾಧನೆ ಮಾಡಬೇಕು. ಆದ್ರಿಂದ ನಾವು ವಾಗೀಶ್ವರಿ ಹೋಮವನ್ನು ಮಾಡ್ತಾ ಇದ್ದೇವೆ. ಒಂದು ವಿಶೇಷವಾದಂತಹ ಹೋಮ ವಾಗೀಶ್ವರಿ ಹೋಮ. ಈ ಆಶ್ಲೇಷ ಬಲಿ ಪೂಜೆ, ಸರ್ಪಶಾಂತಿ ಹೋಮ, ಲಕ್ ಅಷ್ಟಸಿದ್ಧಿ ಲಕ್ಷ್ಮೀ ಸುದರ್ಶನ ಹೋಮ, ಅದ್ರ ಜೊತೆಗೆ ವಾಗೇಶ್ವರಿ ಹೋಮ. ಅಷ್ಟೇ ಅಲ್ಲ, ಸಂತಾನದವರಿಗೆ ಸಂತಾನವಾಗಬೇಕು, ಸಂತಾನ ಇರ್ತಕ್ಕಂಥವರಿಗೆ ಮಕ್ಕಳ ವಿಚಾರದಲ್ಲಿ ಇರುವ ಎಲ್ಲ ಚಿಂತೆಗಳ ಪರಿಹಾರಕ್ಕೋಸ್ಕರವಾಗಿ ಸಂತಾನ ಗೋಪಾಲಕೃಷ್ಣ ಹೋಮ, ಗುರು ಶಾಂತಿ ಶನಿ ಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮ, ಇಷ್ಟೆಲ್ಲ ಹೋಮಗಳನ್ನು ಮಾಡಿ ವಿಶೇಷವಾಗಿ ಎಲ್ಲ ಹೋಮಗಳ ಭಸ್ಮ, ನಾಗಾರಾಧನೆಯ ಅರಿಶಿನ ಪ್ರಸಾದ, ಅದರ ಜೊತೆಗೆ ವಿಶೇಷವಾಗಿ ನಾವು ಒಂದು ಉಂಗುರವನ್ನು ಕೊಡ್ತಾ ಇದ್ದೇವೆ. ಇದು ಅರುಣಮಣಿ ಅನ್ನುವಂಥ ಮಣಿ ಇರ್ತಕ್ಕಂಥ ಉಂಗುರ. ಈ ಅರುಣಮಣಿ ಉಂಗುರವನ್ನ ಪ್ರತಿಯೊಬ್ಬರೂ ಸಹ ನೀವು ಧಾರಣೆ ಮಾಡ್ಕೊಳ್ಬಹುದು. ನಿಮ್ಮ ಬೆರಳಿನ ಸೈಜ್ಗೆ ಅಡ್ಜಸ್ಟ್ ಆಗೋ ರೀತಿಯಲ್ಲೇ ಇರ್ತದೆ. ನೀವು ಮಧ್ಯದ ಬೆರಳಿಗೆ ಕೂಡ ಇದನ್ನು ಧಾರಣೆ ಮಾಡ್ಕೊಳ್ತಕ್ಕಂಥದ್ದು ಬಹಳ ಅತ್ಯುತ್ತಮ. ಇಲ್ಲ ಅಂತಂದ್ರೆ ನಿಮ್ಮ ಉಂಗುರದ ಬೆರಳಲ್ಲಿ ಕೂಡ ಧಾರಣೆ ಮಾಡ್ಕೊಳ್ಬಹುದು. ನೀವೇನಾದ್ರೂ ಯಾವುದೋ ಒಂದು ರಿಯಲ್ ಎಸ್ಟೇಟ್ ಕೆಲಸಗಳಿಗೆ ಹೋಗ್ಬೇಕು, ಏನೋ ಸಮಸ್ಯೆ ಬಂದಿದೆ, ಅಥವಾ ಮತ್ತೊಂದೇನೋ ಒಂದು ಪರಿಹಾರ ಆಗ್ಬೇಕು, ಮತ್ತೊಂದೇನೋ ಒಳ್ಳೇದಾಗಬೇಕು, ಮಾತಾಡ್ತಾ ಇದ್ದೀನಿ ಎಲ್ಲ ಒಳ್ಳೆ ವಾಕ್ಶಕ್ತಿಗೆ ಒಳ್ಳೆ ಜನಾಕರ್ಷಣೆ ಆಗಬೇಕು, ಎಲ್ಲದಕ್ಕೂ ಸಹ ಅನುಕೂಲ ಆಗುತ್ತೆ. ನಿಮ್ಮ ರಿಯಲ್ ಎಸ್ಟೇಟ್ ಇಂದ ಹಿಡಿದು ನಿಮ್ಮ ಎಲ್ಲ ಉದ್ಯೋಗಗಳ ತನಕ, ಆರೋಗ್ಯ ತನಕ ನಿಮಗೆ ಒಳ್ಳೇದಾಗ್ಲಿ. ಹಾಗೂ ನೋಡ್ಲಿಕ್ಕೆ ಕೂಡ ತುಂಬಾ ಸುಂದರವಾಗಿ ಕಾಣೋ ರೀತಿಯಲ್ಲಿ ನಾವು ಈ ಒಂದು ಉಂಗುರವನ್ನ ಸಿದ್ಧಪಡಿಸಿದ್ದೇವೆ. ಸೊ ಈ ಒಂದು ವಿಶೇಷವಾದಂತಹ ಉಂಗುರವನ್ನ ಅರುಣಮಣಿಯ ಉಂಗುರವನ್ನ ಪ್ರತಿಯೊಬ್ಬ ಸಂಕಲ್ಪ ಸೇವೆ ಕೊಟ್ಟಂಥವ್ರಿಗೆ ಇದನ್ನ ಕೊಡ್ತಾ ಇದ್ದೇವೆ. ಪ್ರತಿಯೊಬ್ಬರು ಒಂದೊಂದು ಸಂಕಲ್ಪ ಸೇವೆಗೆ ಒಂದೊಂದು ಕೊಡ್ತಾ ಇದ್ದೇವೆ. ಸೊ ಆದ್ರಿಂದ ನಿಮಗೆ ಇದನ್ನ ಏನು ಧಾರಣೆ ಮಾಡ್ಕೊಳ್ತಕ್ಕಂಥದ್ದು ಖಂಡಿತವಾಗಿ ನಿಮಗೆ ಒಳ್ಳೆಯ ನಿಮ್ಮ ಆಶೆಗಳನ್ನ ಯಾವ್ಯಾವ ಉದ್ದೇಶದಿಂದ ನೀವು ದೇವತಾರಾಧನೆ ಮಾಡ್ಕೊಂಡಿರ್ತೀರೋ ಆ ಉದ್ದೇಶಗಳು ನೆರವೇರಲಿ ಅನ್ನುವಂತಹ ಸಂಕಲ್ಪ ಸೇವಾ ಪ್ರಸಾದ ಅರುಣಮಣಿಯ ಉಂಗುರ. ಸೊ ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ದಯವಿಟ್ಟು ಸ್ಕ್ರೀನ್ ಮಾಡ್ತಕ್ಕಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸಗಳನ್ನ ವಾಟ್ಸಪ್ ಮಾಡ್ಕೊಳ್ಳಿ. ಲೈವ್ ಅಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ. ಎಲ್ಲಾ ಹೋಮ್ಗಳನ್ನು ಲೈವ್ ನೋಡ್ತೀರಾ. ಪ್ರಸಾದವಾದಂತಹ ಈ ಒಂದು ಅರುಣಮಣಿಯ ಉಂಗುರ ನಿಮಗೆಲ್ಲರಿಗೂ ಸ್ಪೀಡ್ ಪೋಸ್ಟ್ ಅಲ್ಲಿ ಕಳಿಸ್ಕೊಡ್ತೇನೆ. ಎಲ್ಲ ಹೋಮ್ಗಳ ಭಸ್ಮ, ನಾಗಾರಾಧನೆ, ಅರ್ಶನ ಪ್ರಸಾದ್ ಜೊತೆಗೆ ಈ ಒಂದು ಅರುಣಮಣಿ ಉಂಗುರವನ್ನು ನಿಮಗೆ ಕಳಿಸ್ಕೊಡ್ತಾ ಇದ್ದೇವೆ. ಫೆಬ್ರವರಿ ಇಪ್ಪತ್ನಾಲ್ಕನೇ ತಾರೀಕು ಮಾಘ ಮಾಸದ ಹುಣ್ಣಿಮೆಯಂದು ನಾವು ಮಾಡ್ತಾ ಇರ್ತಕ್ಕಂಥ ಹೋಮ. ಒಳ್ಳೇದಾಗ್ಲಿ. ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ಸ್ಕ್ರೀನ್ ಮಾಡ್ತಕ್ಕಂಥ ನಂಬರ್ ವಿವರಗಳನ್ನ, ನಿಮ್ಮ ವಿವರಗಳನ್ನ ವಾಟ್ಸಪ್ ಮಾಡ್ಕೊಳ್ಳಿ. ಒಳ್ಳೇದಾಗ್ಲಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಈ ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ಈ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಕೆಳ ಸಬ್ಸ್ಕ್ರೈಬ್ ಅಂತ ಬಟನ್ ಅಂತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.
ॐ ऐं यद्वाग्वदन्त्यविचेतनानि राष्ट्रे देवानान्निशसादमन्द्रा चतस्र ऊर्जं दुदुहे पयागुंसि क्व स्विदस्याः परमं जगाम। देवीं वाचमजनयन्त देवास्तां विश्वरूपाः पशवो वदन्ति। सा नो मन्द्रेशमूर्जं दुहाना धेनुर्वागस्मान् उपसुष्टुतैतु।